ಮೂಕನಹಳ್ಳಿ ಗ್ರಾಮದಲ್ಲಿ ಕಳ್ಳರು ತಮ್ಮ ಕೈಚಳಕವನ್ನ ತೋರಿದ್ದಾರೆ. ಎಸ್, ಬರೋಬ್ಬರಿ ಇನ್ನೂರು ಗ್ರಾಂ ಚಿನ್ನಾಭರಣ ಮತ್ತು ಒಂದು ಲಕ್ಷ ನಗದನ್ನ ಎಗರಿಸಿದ್ದಾರೆ. ಲಾಕರ್ನಲ್ಲಿಟ್ಟಿದ್ದ ಚಿನ್ನಾಭರಣ ಮತ್ತು ನಗದು ಕಳುವಾಗಿದೆ. ಹುಣಸೂರು ತಾಲೂಕಿನ ಮೂಕನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಮೂಕನಹಳ್ಳಿ ಎಂಬ ಗ್ರಾಮದಲ್ಲಿ ಇನ್ನು ಸ್ವಾಮಿಗೌಡ ಎಂಬುವವರ ಮನೆಯಲ್ಲಿ ಈ ಒಂದು ಕಳ್ಳತನ ನಡೆದಿರುವಂಥದ್ದು. ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಕಳ್ಳತನ ನಡೆದಿದೆ. ಒಂದು ಚೈನ್, ನಾಲ್ಕು ಉಂಗುರ, ಎರಡು ಜೊತೆ ಓಲೆ, ಹಾಗೆ ಕಡಗ, ಬ್ರಾಸ್ಲೆಟ್, ಒಂದು ಲಕ್ಷ ರೂಪಾಯಿ ನಗದು ಕಳ್ಳತನವಾಗಿದೆ. ಒಟ್ಟು ಇನ್ನೂರು ಗ್ರಾಂ ಚಿನ್ನಾಭರಣ ಮತ್ತು ಒಂದು ಲಕ್ಷ ನಗದು ಕಳುವಾಗಿರುವಂಥದ್ದು. ಇನ್ನು ಹುಣಸೂರು ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಮನೆಯಲ್ಲಿ ಯಾರೂ ಇಲ್ಲದೆ ಇರೋದನ್ನ ನೋಡಿಕೊಂಡು ಪಕ್ಕಾ ಪ್ಲಾನ್ ಮಾಡಿ ಈ ಒಂದು ಕಳ್ಳತನ ಜರುಗಿರುವಂಥದ್ದು.
ದುಡ್ಡು ಮಡಗಿರೋದು ಏನಾದ್ರು ಗೊತ್ತಾಯ್ತು ಇಲ್ಲಿ ಅವ್ರಿಗೆ? ಎಲ್ಲಾರ ಸಿ ಸಿ ಟಿವಿ ಇದೆ ಇಲ್ಲಿ?
ಆಮೇಲೆ ಅವನು ಏನು ಸೌಕರ್ಯ ಡೈರೆಕ್ಟ್.